ಒಂದು ಸೆವೆಂಟಿ ಪರ್ಸೆಂಟ್ ಈ ಸಿನಿಮಾ ನಾವು ಬೆಂಗಳೂರಲ್ಲೇ ಕತೆ ಇದ್ದಿದ್ದರಿಂದ ಇಲ್ಲೇ ಶೂಟ್ ಮಾಡಿದ್ವಿ. ಕಾರವಾರ ಮತ್ತು ಬಿಡದಿ ಇಂಥ ಕಡೆ ಸಾಂಗ್ ಸಿಚುವೇಶನ್ಗಳು, ಕ್ಲೈಮ್ಯಾಕ್ಸ್ಗೆಲ್ಲ ಹೊರಗಡೆ ಹೋಗಿದ್ದೀವಿ. ಆಮೇಲೆ ಇದರಲ್ಲಿ ಎಸ್ಪೆಷಲಿ ಹೇಳಬೇಕು ಅಂದರೆ ಎಲ್ಲ ಫಿಲ್ಮಲ್ಲೂ ಹೀರೋ ಜೊತೆ ಫ್ರೆಂಡ್ ಇರ್ತಾರೆ. ಬಟ್ ಇಲ್ಲಿರೋಂಥ ಮೂರು ಜನ ಯಾರು ಅವ್ರನ್ನ ಫ್ರೆಂಡ್ಸ್ ಕ್ಯಾರೆಕ್ಟರ್ ಅಂತ ಕರೆಯೋಕ್ಕಾಗಲ್ಲ. ಯಾಕಂದರೆ ಸುಮಾರು ಒಂದು ಇಪ್ಪತ್ತೇಳು ದಿವಸ ಅವರು ಕೆಲಸ ಮಾಡಿದ್ದಾರೆ ಸಿನಿಮಾದಲ್ಲಿ. ಆಲ್ಮೋಸ್ಟ್ ಹೀರೋ ಎಷ್ಟಿದ್ದಾನೋ ಆಲ್ಮೋಸ್ಟ್ ಅವರು ಅಷ್ಟೇ ಇದ್ದಾರೆ. ಹಾಗಾಗಿ ಆ ಮೂರು ಜನ ಕ್ಯಾರೆಕ್ಟ್ರು ನಾವು ಬರಿಬೇಕಾದ್ರೆ ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಈ ಥರ ಇದು ಕ್ಯಾಸ್ಟಿಂಗ್ ಮಾಡೋದೇ ತುಂಬ ಒಂಥರ ಚಾಲೆಂಜಿಂಗ್ ಆಗಿತ್ತು. ನಮ್ಮ ರಕ್ಷಿತ್ ಕಾಪು, ಚೇತನ್ ದುರ್ಗ, ಸುದರ್ಶನು ಎಲ್ಲ ನಾವು ಪಾತ್ರ ನಾವು ಏನು ಬರೆದಿದ್ವಿ ಅದಕ್ಕಿಂತ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕಿಂತ ದೊಡ್ಡ ಚಾಲೆಂಜ್ ಇದ್ದಿದ್ದು ಫಸ್ಟ್ ಇಬ್ಬರು ಹೀರೋಯಿನ್ನ ಹುಡ್ಕೋದು. ಯಾಕಂದರೆ ಸಿನಿಮಾದಲ್ಲಿ ಕೊನೆಯಲ್ಲಿ ಫೈನಲ್ ಆಗೋದೇ ಅವ್ರು. ಯಾಕಂದರೆ ಅದು ಕನೆಕ್ಟ್ ಆಗೋದೇ ತುಂಬ ಟೈಮ್ ಆಗುತ್ತೆ. ಅಂಥದ್ರಲ್ಲಿ ಅನುಷಾನು ಮತ್ತು ಸಂಜನಾ ದಾಸ್ ಇಬ್ಬರೂ ಅವ್ರ ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಅವ್ರ ಹೆಸರುಗಳೇ ಮರ್ತೋಗ್ತಿದ್ವಿ ಸೆಟ್ಟಲ್ಲಿ, ಅವ್ರಿಗೆ ಸಿರಿ ತನು ಅಂತಲೇ ಕರಿತಿದ್ವಿ. ಅಂದರೆ ಆ ಪಾತ್ರ ಆಗೋಗಿರೋರು ಅವರು. ನನಗೆ ಹೊಸದು ಏನನ್ನಿಸ್ತದೆ ಈ ಸಿನಿಮಾದಲ್ಲಿ, ಈ ಕ್ಯಾರವ್ಯಾನು, ಆಮೇಲೆ ಒಬ್ಬರು ಮೇಡಮ್ನ ಕರೀರೋ ಅನ್ನೋದೊಂದು ಬಿಲ್ಟಪ್ಪು, ಏ ಹೀರೋ ಅಂತ ಕರಿ, ಅದೆಲ್ಲ ಏನೂ ಇಲ್ಲದೆ ಮಕ್ಳ ಥರ ಎಲ್ಲ ಅಲ್ಲಲ್ಲೇ ಓಡಾಡ್ಕೊಂಡಿರೋರು. ಸೊ ನನಗೆ ಹೊಸದು ಅನ್ನಿಸ್ತು, ನನಗೆ ಒಂದ್ಸರಿ ಅನಿಸ್ತಿತ್ತು ಅಯ್ಯೋ ನನಗೆ ಈ ಥರ ಅಟ್ಮಾಸ್ಫಿಯರ್ ಬೇಕಿತ್ತು ಅಂತ. ಸೊ ಎಲ್ಲರೂ ಒಂದು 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 ಗೆಲುವಿಗಾಗಿ ಶ್ರಮ ಹಾಕಿದ್ದೀವಿ, ತುಂಬಾ ಎಫರ್ಟ್ ಹಾಕಿದ್ದಾರೆ ಎಲ್ಲರೂ. ಸೊ ಅವರು ಒಂಚೂರು ಹಂಚ್ಕೊಳ್ಳಿ ಎಲ್ಲ ನಾನು ಹೇಳಿದೆ. ಹೌದು, ಕತೆ ನಾನೇ ಬರೆದಿದ್ದೀನಿ. ಬಟ್ ಇದರಲ್ಲಿ ಒಂದು ಹೊಸ ವಿಷಯ ಇದೆ. ಅದೊಂದು ವಿಷಯ ಹಂಡ್ರೆಡ್ ಪರ್ಸೆಂಟ್ ಜನನ್ನ ಥಿಯೇಟ್ರಿಗೆ ಕರ್ ಕರ್ಕೊಂಬರ್ತಾರೆ ಅಂತ ನಾನು ನಂಬಿದ್ದೀನಿ. Because ಹೊಸ ವಿಷಯ ಇಲ್ಲದೆ ಒಂದು ಸಿನಿಮಾ ಮಾಡಿದ್ರೆ ಇವತ್ತೇನು ನಾವು ನಾಳೆ ದಿವಸ ಬೇರೆಯವ್ರನ್ನ ಹೆಂಗೆ ಇವತ್ತೆಲ್ಲ ಅನ್ಕೋತಾ ಇದೀವಲ್ಲ, ಇನ್ನೂ ಏನೋ ಮಾಡಬೇಕು ಅಂತ ಆ ಮಾತು ಹೇಳಿ ನಾವು ಒಳ್ಳೆ ಸಿನಿಮಾ ಕೊಡಲೇಬೇಕು, ಅದು ನಮ್ಮ ಜವಾಬ್ದಾರಿ ಅಂತ.
ತುಂಬ ತಾಳ್ಮೆಯಿಂದ ಇಷ್ಟೊತ್ತವರೆಗೂ ನಮಗೋಸ್ಕರ ಕಾದಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ಸಿನಿಮಾನ ಕರೆಕ್ಟಾಗಿ ಮೂರು ತಿಂಗಳಲ್ಲಿ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಎರಡು ತಿಂಗಳಲ್ಲೇ ಮುಗಿಸ್ಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದು, ಆಮೇಲೆ ಮಧ್ಯದಲ್ಲಿ ಸ್ವಲ್ಪ ಮಳೆ ಬಂದು ಒಂದು ಐದು ದಿನ ಸ್ಕೆಡ್ಯೂಲು ಕಂಟಿನ್ಯೂಸ್ ಆಗಿ ಮುಂದಕ್ಕೆ ಹೋಗಿದ್ರಿಂದ ಇದು ಮೂರನೇ ತಿಂಗಳಿಗೆ ಬಂದು ನಿಂತ್ಕೋತು. ಇಲ್ಲಾಂದರೆ ಇನ್ನೂ ಬೇಗ ಮುಗಿಸೋ ಪ್ಲ್ಯಾನಲ್ಲಿತ್ತು. ಈಗ ಡಬ್ಬಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಆ, ಈಗ ಕಂಪ್ ಫೈನಲ್ ಎಡಿಟಿಂಗಲ್ಲಿದೆ. ಸೊ ನಾವು ಸಿನಿಮಾನ ಶುರು ಮಾಡಿದಾಗ ಫಸ್ಟು ನಾವು ಸಂತು ಸರ್ ಮೊದಲನೇ ಅಂದರೆ ಪ್ರೊಡಕ್ಷನ್ ಥರ ಮಾಡಬೇಕು, ಪ್ರಶಾಂತ್ ಸರ್ ಎಲ್ಲ ಡಿಸೈಡ್ ಮಾಡಿ ಶುರು ಮಾಡಿದಾಗ ನಾವು ಸುಮಾರು ಕತೆಗಳ ಕತೆಗಳ ಬಗ್ಗೆ ಸುಮಾರು ವಿಷಯಗಳು ಚರ್ಚೆ ಮಾಡ್ತಾ ಮಾಡ್ತಾ ನಾವು ಇದೇ ಕತೆನ ಯಾಕೆ ಪರ್ಟಿಕ್ಯುಲರ್ ಆಗಿ ತಗೊಂಡು ಅಂದರೆ, ಯಾವಾಗಲೂ ಸಿನಿಮಾದಲ್ಲಿ ನಮಗೆ ಒಂದು ಸಿಂಗಲ್ ಸ್ಟೋರಿ ಲೈನ್ ಅಂತ ಏನು ಹೇಳುತ್ತೆ ಅದು ಎಕ್ಸೈಟ್ ಮಾಡಬೇಕು. ಸೊ ಅದು ನಮಗೆ ಎಕ್ಸೈಟ್ ಮಾಡಿದ್ರೆ ಜನಕ್ಕೂ ಅಷ್ಟೇ ಎಕ್ಸೈಟಿಂಗ್ ಆಗಿರುತ್ತೆ. ಸೊ ನಮಗೆ ಅಂಥ ಬೆಸ್ಟು ಒಂದು ಸ್ಟೋರಿ ಲೈನ್ ಸಿಕ್ತು. ಹಾಗಾಗಿ ಅದನ್ನು ಇಟ್ಕೊಂಡು ಡೆವಲಪ್ ಮಾಡಿ ಇವತ್ತು ಸಿನಿಮಾನ ಒಂದು ಫಸ್ಟ್ ಪೇಪರ್ ಮೇಲೆ ನಾವನ್ನ ಅದನ್ನು ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಎಲ್ಲ ಡೆವಲಪ್ ಮಾಡಿ ಲಾಕ್ ಮಾಡಿ ಈಗ ಅದೇ ಅದು ಹೇಗೆ ಅನ್ಕೊಂಡಿದ್ವೋ ಅದೇ ಹಂಡ್ರೆಡ್ ಪರ್ಸೆಂಟ್ ನಾವು ಸ್ಕ್ರೀನ್ ಮೇಲೆ ತಂದಿದ್ದೀವಿ. ತುಂಬ ಚೆನ್ನಾಗಿ ಶೂಟ್ ಆಗಿದೆ.
ಆ, ಈಗ ಮುಂದಿನ ಪ್ರೊಸೆಸ್ಸಲ್ಲಿ ಏನು ಬೆಸ್ಟ್ ಮಾಡಬೇಕು ಅದನ್ನು ಆ ಬೆಸ್ಟ್ ಮಾಡೋ ಪ್ರಕ್ರಿಯೆಯಲ್ಲಿ ಇದ್ದೀವಿ ಈಗ ನಾವು. ಸೊ ಈ ಸಿನಿಮಾದಲ್ಲಿ ನಮ್ಮ ಎಲ್ಲ ನಟರೇನಿದ್ದಾರೆ, ನಾವು ಏನು ಕತೆ ಬರಿಬೇಕಾದ್ರೆ ಒಂದು ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ವು, ಅದಕ್ಕೆ ಆಪ್ಟ್ ಆಗಿರೋರೆಲ್ಲ ಸಿಕ್ಕಿದ್ದಾರೆ. ರಕ್ಷಿತ್ ಕಾಪು, ಚೇತನ್ ದುರ್ಗಾ, ಸುದರ್ಶನ್, ಅನುಷಾ, ಸಂಜನಾ ದಾಸ್, ರಕ್ಷಿತ್ ಎಲ್ಲ. ರಕ್ಷಿತ್ ನಮ್ಮ ಜೊತೆ ಮುಂಚೆಯಿಂದ ಕತೆ ಪ್ರೊಸೆಸಿಂಗಲ್ಲಿಂದನೂ ಫಸ್ಟೇ ಇದ್ದಿದ್ರಿಂದ ಸೊ ಎಲ್ಲರೂ ಆ ಕತೆ ಆ ಕ್ಯಾರೆಕ್ಟರ್ಗೆ ಏನು ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಎಲ್ಲರೂ ಆ ಪಾತ್ರವಾಗಿ ಇಳಿದಿದ್ದಾರೆ. ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ ಇಲ್ಲಿ ಯಾರು ಅಂದ್ರೆ ಇಬ್ರು ಒಂದೇ ಥರ ಆ್ಯಕ್ಟ್ ಮಾಡ್ತಿದ್ದಾರೆ ಅಥವಾ ಇವ್ರು ಇವರಾಗಿದ್ದಾರೆ ಅಂತ ಅನ್ಸಲ್ಲ. ಎಲ್ಲರೂ ಆ ಪಾತ್ರವಾಗಿರ್ತಾರೆ. ಮತ್ತೆ ಮಾಡ್ತಿರೋ ಅಷ್ಟು ಜನ ಕ್ಯಾರೆಕ್ಟರ್ಸ್ ಅಷ್ಟು ವಿಭಿನ್ನಾಗಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗ್ತಾರೆ. ಸೊ ಎಲ್ಲ ಕ್ಯಾರೆಕ್ಟರ್ಸು ಈಗ ಹೀರೋ ಫ್ರೆಂಡ್ಸ್ ಅಂತ ಆಗಲಿ ಅವರು ಇವರಾಗಲಿ ಹಿಂಗ್ ಬಂದು ಹಂಗೆ ಹೋಗೋ ಥರದವರು, ಸೆಕೆಂಡ್ ಆರ್ಟಿಸ್ಟ್ ಥರದವ್ರು ಯಾರೂ ಇಲ್ಲ. ಪ್ರತಿಯೊಬ್ಬರು ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ಬರು ತಲೆಲೂ ಅವರ ಕ್ಯಾರೆಕ್ಟರು ಅವರ ವ್ಯಕ್ತಿತ್ವ ಇಳಿದಿರುತ್ತೆ. ಪ್ರತಿಯೊಂದು ಕ್ಯಾರೆಕ್ಟರ್ ಬಗ್ಗೆನೂ ಸಿನಿಮಾ ನೋಡ್ಕೊಂಡು ಹೋದ್ಮೇಲೆ ಜನ ಮಾತಾಡ್ತಾರೆ. ಸೊ ಆ ಥರ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಸಿನಿಮಾನೂ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆ ನಮಗೆ ಇದು ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಅವ್ರು ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದು ಸಂತು ಸರು ಮತ್ತು ಪ್ರಶಾಂತ್ ಸರು. ಪ್ರತಿಯೊಂದು ಸಿಚುವೇಶನಲ್ಲೂ ಜೊತೆಗೆ ನಿಂತು ಏನಾದ್ರು ಪ್ರಾಬ್ಲಮ್ ಆದಾಗಲಿ ಅಥವಾ ಇನ್ನೊಂದೇನೋ ಬೇಕಾದಾಗಲಿ ಪ್ರತಿಯೊಂದರಲ್ಲೂ ನಿಂತು ಗೈಡ್ ಮಾಡಿ ಪ್ರತಿದಿನ ಸೆಟ್ಟಲ್ಲೇ ಇರೋರು. ನಾನು ಪ್ರಶಾಂತ್ ಸರು ಅಂದರೆ ಒಬ್ಬರು ನಿರ್ಮಾಪಕರಾಗಿ ಅವರು ಪ್ರತಿದಿನ ಪ್ರತಿಕ್ಷಣ ಕ್ಯಾಮ್ರಾ ಹಿಂದೆ ಇರೋ ಅಗತ್ಯ ಇಲ್ಲ, ಬಟ್ ಅವರು ನಮ್ಮ ಜೊತೆನೇ ಇದ್ದು ಮಾನಿಟ್ರಿಂದ ಇದ್ದು ಅದೆಂಗೆ ಇದೆಂಗೆ ಇದೇಂಗೆ ಮಾಡೋಕ್ಕೆ ಪ್ರತಿಯೊಂದರಲ್ಲೂ ಅವರು ಇನ್ವಾಲ್ವ್ ಆಗಿ ಎಲ್ಲಾನು ತಿಳ್ಕೊತಾ ಇದ್ರು, ಜೊತೆಗೆ ಸಪೋರ್ಟಿವ್ ಆಗಿದ್ರು. ತುಂಬ ಡೈರೆಕ್ಟರ್ ಫ್ರೆಂಡ್ಲಿ ಪ್ರೊಡ್ಯೂಸರ್ಸು ನನಗೆ ನನ್ನ ಮೊದಲನೇ ಸಿನಿಮಾದಲ್ಲೇ ಸಿಕ್ಕಿ ನನಗೆ ಈ ಥರ ಸಪೋರ್ಟ್ ಮಾಡ್ತಿರೋದಕ್ಕೆ. ಆಮೇಲೆ ಏನೋ ಒಂದು ಹೊಸ ಸಿನಿಮಾ ಅಂತ ಮಾಡಕ್ ಹೋದಾಗ ನಿರ್ದೇಶಕ ಅವನು ಥಾಟ್ಸ್ ಏನು ತಗೊಂಡ್ಬರ್ತಾನೆ, ಹೋಗ್ತಾ ಹೋಗ್ತಾ ಜರ್ನಿನಲ್ಲಿ ಪ್ರೊಸೆಸ್ಸಲ್ಲಿ ಒಂದಷ್ಟು ಥಾಟ್ಸ್ಗಳು ಇಂಪ್ಲಿಮೆಂಟ್ ಆಗಿ ಆಗಿ ಹೋಗ್ತಾ ಸೋಲ್ ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ನನಗೆ ಈ ಸ್ಕ್ರೀನ್ ಪ್ಲೇ ಬರೆಯೋಕೆ ಶುರು ಮಾಡಿದಾಗ ಏನು ಕತೆ ಅನ್ಕೊಂಡಿದ್ದೋ ಅದನ್ನು ತೆರೆ ಮೇಲೆ ತರೋವರೆಗೂ ಪ್ರತಿಯೊಬ್ಬರು ಸಪೋರ್ಟಿವ್ ಆಗಿ ನಿಂತು ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ನೀವೇನು ಅನ್ಕೊಂಡಿದ್ದೀರಾ ಮಾಡಿ ಅಂತ ಹೇಳಿ ಸಪೋರ್ಟಿವ್ ಆಗಿ ಎಲ್ಲರೂ ಚೆನ್ನಾಗಿ ಎನ್ಕರೇಜ್ ಮಾಡಿದ್ದಾರೆ. ಅದ್ರ ಜೊತೆಗೆ ನನಗೆ ಶಶಿಕುಮಾರ್ ಸರ್ ಜೊತೆ ನಾನು ಒಂದು ಒಬ್ಬ ಮೊದಲನೇ ನಿರ್ದೇಶಕನಾಗಿ ಅಂತ ಲೆಜೆಂಡ್ರಿ ಆ್ಯಕ್ಟರ್ ಜೊತೆ ಮೊದಲನೇ ಸಿನಿಮಾದಲ್ಲಿ ನಾನು ಅವರಿಗೆ ಆ್ಯಕ್ಷನ್ ಹೇಳುವಂಥ ಅವಕಾಶ ಸಿಕ್ಕಿದ್ದು ನನಗೆ ತುಂಬ ಖುಷಿ ಕೊಟ್ಟಿದೆ. ಅವರ ಕ್ಯಾರೆಕ್ಟರು ನೀವು ಇಷ್ಟು ದಿನ ಏನು ಒಂದು ಶಶಿಕುಮಾರ್ ಸರ್ನ ಇಷ್ಟು ದಿನ ಒಂದು ಏನು ಇಮೇಜಲ್ಲಿ ನೋಡಿದ್ದೀರಾ, ಅದ್ರ ಜೊತೆಗೆ ಇದರಲ್ಲಿ ಒಂದು ಅವರ ಕ್ಯಾರೆಕ್ಟರ್ಗೊಂದು ಹೊಸ ಶೇಡ್ ಇದೆ. ಭಾವನಾತ್ಮಕವಾಗಿ ಅವರು ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗ್ತಾರೆ. ಸೊ ಅವರ ಕ್ಯಾರೆಕ್ಟರ್ ನೆನಪಲ್ಲಿ ಉಳಿಯುತ್ತೆ. ಹೀರೋ ನಮ್ಮ ರಕ್ಷಿತ್ ಅವರ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬಾ ಎಮೋಷನಲ್ ಆಗಿ ಎಲ್ರಿಗೂ ಕನೆಕ್ಟ್ ಆಗುವಂಥ ಕ್ಯಾರೆಕ್ಟರ್. ನಮ್ಮ ಮನೆ ಅಪ್ಪಂದ್ರೆ ಹೇಗಿರ್ತಾರೆ ಆ ರೀತಿ ಫೀಲ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಅದ್ಭುತವಾಗಿ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಇನ್ನು ಮುಂದಕ್ಕೆ ಅದನ್ನ ಬೆಸ್ಟ್ ಮಾಡಿ ನಿಮ್ಮ ಮುಂದೆ ಆದಷ್ಟು ಬೇಗ ತಂದಿಡಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀವಿ. ತಂದಿಟ್ಟ ಮೇಲೆ ಅದನ್ನೆಲ್ಲ ಗೆಲ್ಸೋ ಸಪೋರ್ಟು ಮತ್ತೆ ಜವಾಬ್ದಾರಿ ನಿಮ್ಮ ಕೈಲಿದೆ. ನೀವು ಇದೇ ಥರ ಸಪೋರ್ಟಿವ್ ಆಗಿ ನಿಂತು ನಮ್ಗೆ ಮುಂದಕ್ಕೆ ಸಿನಿಮಾನ ನಮಗೆ ಗೆಲ್ಸ್ಕೊಡ್ಬೇಕು. Thank you very much.
ಅವನ ಬೆಳವಣಿಗೆಗೆ ಒಂದು ಒಂದು ಒಳ್ಳೆ ಸಿನಿಮಾ ಮತ್ತು ಒಳ್ಳೆ ಪಾತ್ರ ತುಂಬ ಮುಖ್ಯವಾಗುತ್ತೆ. ಆ ಒಳ್ಳೆ ಸಿನಿಮಾದಲ್ಲಿ ಅವನು ನಟಿಸಿ ಅವನ ಪಾತ್ರ ಜನಗಳಿಗೆ ಹತ್ತಿರವಾದರೆ ಆಗ ಜನಗಳಿಗೆ ಇನ್ನೂ ಹತ್ತಿರ ಆಗ್ತಾನೆ. ನಂತರ ಒಂದಷ್ಟು ಸಿನಿಮಾಗಳು ಸಿಗುತ್ತೆ, ಅವನ ಬೆಳವಣಿಗೆ ಹಾಗೆ ಮುಂದುವರಿಯುತ್ತೆ. ಸೊ ಈ ಸಿನಿಮಾ ನನಗೆ ಯಾವ ರೀತಿಯಲ್ಲಿ ತುಂಬ ವಿಶೇಷವಾದದ್ದು, ಯಾಕಂದರೆ ಒಂದೊಳ್ಳೆ ಸಿನಿಮಾದಲ್ಲಿ ಒಂದೊಳ್ಳೆ ಪಾತ್ರನ ನಿರ್ದೇಶಕರಾದ ಪ್ರತಾಪ್ ಸರು ಮತ್ತು ಪ್ರಶಾಂತ್ ಕಲ್ಲೂರ್ ಸರು, ಸಂತು ಸರು, ಇಡೀ ತಂಡ ನನಗೆ ಕೊಟ್ಟಿದೆ. ಖಂಡಿತ ನನಗೆ ಈ ಪಾತ್ರ ತುಂಬ ವಿಶೇಷವಾಗಿದೆ. ಫಸ್ಟು ಸೀನಿಂದನೂ ಸಹ, ಅಂದರೆ ಒಂದಷ್ಟು ಸಿನಿಮಾಗಳು ಜನ ಬಂದು ಸೆಟ್ಲಾಗಲಿ ಕೂರ್ಲಿ, ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಸಿನಿಮಾ ಸ್ಟಾರ್ಟ್ ಆಗುತ್ತೆ. ಬಟ್ ಫಸ್ಟ್ ಸೀನೇ ಇದು ಫುಲ್ ಬ್ಯಾಂಗ್ ಆಗಿ ಜನಗಳನ್ನ ಹಿಡಿದಿಡುತ್ತೆ. ನನಗೆ ಎಕ್ಸೈಟ್ ಆಗಿದೆ. ಅಂದರೆ ನಾನು ಕತೆ ಕೇಳಿದ ತಕ್ಷಣ ನನಗೆ ಎಕ್ಸೈಟ್ ಆದ ರೀತಿ ನೋಡುವಂಥ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ಅಷ್ಟೇ ಎಕ್ಸೈಟ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಯಾಕಂದರೆ ನಮ್ಮ ಗೆಳೆಯರು ಒಂದಷ್ಟು ಜನ ಮಗ ಒಂದು ಕತೆ ಮಾಡ್ಕೊಂಡಿದ್ದೀನಿ, ಕೇ ಹೇಳ್ತೀನಿ ಕೇಳು ಅಂದ್ಬಿಟ್ಟು ಒಂದಷ್ಟು ಕತೆಗಳು ಹೇಳ್ತಿರ್ತಾರೆ. ಸೊ ಕೆಲವಷ್ಟು ಎಕ್ಸೈಟ್ ಅನ್ಸುತ್ತೆ, ಕೆಲವಷ್ಟು ಎಕ್ಸೈಟ್ ಅನ್ಸಲ್ಲ. ಬಟ್ ಫಸ್ಟ್ ಟೈಮ್ ಕೇಳಿದಾಗಲೇ ಖಂಡಿತ ಈ ಸಿನಿಮಾ ಏನೋ ಒಂದು ಮಾಡುತ್ತೆ ಅನ್ನೋ ಫೀಲ್ ನನಗೆ ಕ್ರಿಯೇಟ್ ಆಯಿತು. ಖಂಡಿತ ಈ ಸಿನಿಮಾ ಥಿಯೇಟ್ರಲ್ಲಿ ಒಂದಷ್ಟು ಒಳ್ಳೆ ಇಂಪ್ರೆಷನ್ಸ್ನ ಕ್ರಿಯೇಟ್ ಮಾಡುತ್ತೆ, ಒಂದಷ್ಟು ತುಂಬ ಒಂದು ಒಳ್ಳೆ ಪ್ರೇಕ್ಷಕರನ್ನ ಮತ್ತೆ ರೀಕ್ರಿಯೇಟ್ ಮಾಡುತ್ತೆ ಅಂತ ಭಾವಿಸಿದ್ದೀನಿ. ಈ ಪಾತ್ರವನ್ನು ಕೊಟ್ಟಂಥ ಇಡೀ ತಂಡಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಸಂತು ಸರ್ ಹೇಳ್ತಾ ಇದ್ರು, ಒಂದು ಸಿನಿಮಾಗಳು ಸಿನಿಮಾಗಳನ್ನ ಕೊಟ್ಟರೆ ಖಂಡಿತ ಜನ ಬರ್ತಾರೆ ಅಂತ. ಯಾಕಂದರೆ ಯಾವತ್ತೂ ರೀಲ್ ಆಗಲಿ ಇನ್ನೊಂದು ಯೂಟ್ಯೂಬ್ ವಿಡಿಯೋ ಆಗಲಿ ಸಿನಿಮಾನ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವು ಎರಡು ಅವರ್ ಮೊಬೈಲ್ ಇಟ್ಕೊಂಡು ರೀಲ್ ನೋಡಿದ್ರೆ ನಮಗೆ ತಲೆನೋವು ಬಂದ್ಬಿಡುತ್ತೆ, ನೋಡೋಕ್ಕಾಗಲ್ಲ. ಅದೇ ಒಂದು ಒಳ್ಳೆ ಸಿನಿಮಾನ ಥಿಯೇಟ್ರಿಗೆ ಹೋಗ್ಬಿಟ್ಟು ಎರಡು ಅವರ್ ಕುತ್ಕೊಂಡು ಒಂದು ಒಳ್ಳೆ ಸಿನಿಮಾ ನೋಡಿದ್ರೆ ನಮಗೆ ಒಂದೆರಡು ದಿನ ಫುಲ್ ರಿಲ್ಯಾಕ್ಸೇಷನ್ ಇರುತ್ತೆ. ಅದನ್ನು ಯಾವತ್ತೂ ರೀಲ್ ಆಗಲಿ ಇನ್ನೊಂದು ಯೂಟ್ಯೂಬ್ ವಿಡಿಯೋ ಆಗಲಿ ಖಂಡಿತ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಫ್ಯಾಮಿಲಿ ಒಟ್ಟಿಗೆ ಜನದೊಟ್ಟಿಗೆ ನೋಡುವಂಥ ಅನುಭವನೇ ಬೇರೆ. ಸೊ ಒಂದೊಳ್ಳೆ ಸಿನಿಮಾ ಬಂದರೆ ಖಂಡಿತ ಜನ ನೋಡೇ ನೋಡ್ತಾರೆ. ಯಾಕಂದರೆ ನಮ್ಮ ಸರ್ಕಲ್ಲೂ ಸುಮಾರು ಜನ, ಪ್ರತಿಯೊಬ್ಬರ ಸರ್ಕಲಲ್ಲೂ ಸಹ ಈಗಲೂ ಜನ ಥಿಯೇಟ್ರಿಗೆ ಹೋಗ್ತಾನೆ ಇದ್ದಾರೆ. ನಮ್ಮ ಫ್ರೆಂಡ್ಸು ಸಹ ನೋಡ್ತಾ ಇರ್ತಾರೆ, ಎಲ್ಲ ಭಾಷೆ ಸಿನಿಮಾ ನೋಡ್ತಾರೆ, ಒಂದೊಳ್ಳೆ ಕನ್ನಡ ಸಿನಿಮಾ ಬಂದ ಬಂದು ನೋಡ್ತಾರೆ. ಸೊ ಜನ ಖಂಡಿತವಾಗ್ಲೂ ಸಿನಿಮಾನ ನೋಡೇ ನೋಡ್ತಾರೆ. ಈ ಸಿನಿಮಾನೂ ಸಹ ಖಂಡಿತ ನೋಡೇ ನೋಡ್ತಾರೆ. ನನಗೆ ತುಂಬ ಇಷ್ಟ ಆಗಿದಂಥ ಕತೆ. ಸಿನಿಮಾ ಗೆಲ್ಲುತ್ತೆ ಅನ್ನೋ ಭರವಸೆಯಲ್ಲಿದ್ದೀನಿ. ಎಲ್ಲರಿಗೂ ತುಂಬ thanks, thank you so much.
Hello, hi ಎಲ್ರಿಗೂ. ನನ್ನ ಹೆಸರು ರಕ್ಷಿತ್ ಕಾಪು. ಆ, ಈ ಸಿನಿಮಾದ ಈ ಸಿನಿಮಾದಲ್ಲೊಂದು ದಯಾ ಅಂತ ಒಂದು ಪಾತ್ರ ಮಾಡಿದ್ದೀನಿ. ಸೊ ಆ್ಯಂಡ್ ನಮ್ಮ ಡೈರೆಕ್ಟರ್ಗೆ first of all congratulations brother. So ಮೂವಿನ on time on budget ಅಂದ್ಕೊಂಡಾಗೆ ಮುಗಿಸಿರೋದಕ್ಕೆ. ಡಬ್ಬಿಂಗಲ್ಲಿ ನೋಡಿದ್ವಿ, ಸಿನಿಮಾ ತುಂಬ ಮಜವಾಗಿ ಬಂದಿದೆ, ಫುಲ್ ಫನ್ ಮಾಡಿದ್ದೀವಿ. ಸೊ ಈ ಒಂದು ಪಾತ್ರ ಆ, ಅವಕಾಶ ಕೊಟ್ಟಿರೋದಕ್ಕೆ ನಮ್ಮ ಡೈರೆಕ್ಟರ್ ಪ್ರತಾಪ್ ಸರ್ಗೆ, ನಮ್ಮ ಹರಿಸಂತು ಸರ್ಗೆ ಹಾಗೂ ಪ್ರೊಡ್ಯೂಸರ್ ಇವರಿಗೆ ತುಂಬ ಧನ್ಯವಾದಗಳು. ಆ, ಹಾಗೆ ವಿಜುವಲಿ ನಮ್ಮ ಗುರು ಸರ್ ಸುಪ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಹಾಗೆ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ, ಈಗ ಕನ್ನಡ ಆಡಿಯನ್ಸ್ ಕನ್ನಡ ಸಿನಿಮಾ ನೋಡೋಕೆ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋ ಟೈಮಲ್ಲಿ ಈ ಫಿಲ್ಮ್ ಪಕ್ಕ ಜನರನ್ನ ಥಿಯೇಟ್ರಿಗೆ ಕರೆ ಕರ್ಕೊಂಡು ಬರುತ್ತೆ ಅನ್ನೋ ಒಂದು ಹೋಪ್ಸ್ ಇದೆ. ಸೊ thank you. ನಿಮ್ಮ ಮೀಡಿಯಾ ಸಪೋರ್ಟ್ ಖಂಡಿತ ಬೇಕು, ಹೊಸ ತಂಡ. ಸೊ ನಿಮ್ಮದೊಂದು ಚಿಕ್ಕ ಪುಷ್ ಇರಲಿ ನಮ್ಮ ಟೀಮ್ ಮೇಲೆ. ಆ,